ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ 6, 7, 8, 9, 10, 11, 12 ತಾರೀಕಿನವರೆಗೂ ಕೂಡ ಈ ರಾಶಿಯವರಿಗೆ ಅದ್ಭುತ. ಸೆಪ್ಟೆಂಬರ್ 7ನೇ ತಾರೀಕು ಶಕ್ತಿಶಾಲಿಯಾಗಿರುವಂತಹ ಚಂದ್ರಗ್ರಹಣ ಕೂಡ ನಡೆಯುತ್ತಿರುವುದರಿಂದ ಮಕರ ರಾಶಿಯಲ್ಲಿರುವಂತಹ ಜನರಿಗೆ ಅದೃಷ್ಟವೇ ಬದಲಾಗಿ ಜೀವನದಲ್ಲಿ ಅತ್ಯುತ್ತಮ ಘಟನೆಗಳು ನಡೆಯುತ್ತಾ ಹೋಗುತ್ತೆ. ಇಲ್ಲಿಯವರೆಗೆ ಪಟ್ಟ ಪರಿಶ್ರಮ, ಕಷ್ಟ, ನೋವುಗಳಿಗೆ ಬೆಲೆ ತರುವಂತಹ ಸಮಯ ಹತ್ತಿರಕ್ಕೆ ಬಂದಿದೆ. ಎಲ್ಲ ರೀತಿಯ ಅವಮಾನಗಳನ್ನು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳುತ್ತೀರಾ. ಈ ಒಂದು ಸಂದರ್ಭ ನಿಮಗೆ ವಿಶೇಷವಾಗಿ ಶಕ್ತಿ, ಸಾಮರ್ಥ್ಯ, ಧೈರ್ಯವನ್ನು ನೀಡುತ್ತಾ ಹೋಗುತ್ತೆ. ಯಾವುದೇ ಕೆಲಸವನ್ನು ಆರಂಭ ಮಾಡಿದ್ರೂ ಕೂಡ ಪೂರ್ಣ ಪ್ರಮಾಣದ ಆತ್ಮವಿಶ್ವಾಸದಿಂದ ಮಾಡ್ತೀರಾ. ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಎಲ್ಲವೂ ಕೂಡ ವಿಶೇಷವಾಗಿ ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಇನ್ನು ಶಿಸ್ತು ಮತ್ತು ಪರಿಶ್ರಮ ಅಂತ ಅಂದರೆ ಯಾವುದೇ ಕಾರಣಕ್ಕೂ ನೆನಪಾಗೋದು ಮಕರ ರಾಶಿ. ಎಂಥದೇ ಕಷ್ಟ ಬಂದರೂ ಗುರಿಯಿಂದ ವಿಚಲಿತರಾಗದ ಹುಕ್ಕಿನಂತಹ ಮನೋಬಲಕ್ಕೆ ಇನ್ನೊಂದು ಹೆಸರೇ ಮಕರ ರಾಶಿ. ನಿಮ್ಮ ರಾಶ್ಯಾಧಿಪತಿ ಕರ್ಮ ಫಲದಾತನಾದಂತಹ ಶನಿದೇವನಂತೆ ನೀವು ನ್ಯಾಯ ಮತ್ತು ಸತ್ಯದ ಹಾದಿಯಲ್ಲಿ ನಡೆಯಲು ಇಷ್ಟಪಡುವಂಥವರು. ಸೆಪ್ಟೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಕೇವಲ ಒಂದು ತಿಂಗಳಲ್ಲ, ಇದು ನಿಮ್ಮ ಬಹುಕಾಲದ ಪರಿಶ್ರಮಕ್ಕೆ ಸಿಕ್ಕಿರುವಂತಹ ಫಲ. ತಾಳ್ಮೆಯ ಪರೀಕ್ಷೆ ಮುಗಿದು ಎಲ್ಲ ರೀತಿಯ ತೊಂದರೆಗಳನ್ನು ದಾಟಿ ಮಹತ್ವಪೂರ್ಣ ಘಟ್ಟವನ್ನು ತಲುಪುವಂತಹ ಈ ಒಂದು ವಿಶೇಷವಾದ ಸಂದರ್ಭ ಹೇಗಿರುತ್ತದೆ, ಯಾವೆಲ್ಲ ರೀತಿಯ ವಿಶೇಷತೆಗಳನ್ನು ಅನುಭವಿಸುತ್ತೀರಾ, ಯಾವ ರೀತಿ ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುತ್ತೀರಾ, ಯಾವ ದೈವಶಕ್ತಿಯ ಮಾರ್ಗದರ್ಶನ ನಿಮಗೆ ದೊರೆಯುತ್ತಾ ಹೋಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಭಾಗ್ಯಸ್ಥಾನದಲ್ಲಿ ಸಂಚರಿಸುತ್ತಿರುವಂತಹ ಭದ್ರ ಮಹಾಪುರುಷ ರಾಜಯೋಗವನ್ನು ಸೃಷ್ಟಿಸುತ್ತಿದ್ದಾನೆ. ಇದರ ಜೊತೆಗೆ ದೇವಗುರು ಬೃಹಸ್ಪತಿಯು ನಿಮ್ಮ ಪಂಚಮ ಸ್ಥಾನದಲ್ಲಿ ಕುಳಿತು ನಿಮ್ಮ ಬುದ್ಧಿ, ಜ್ಞಾನ ಮತ್ತು ಸಂತಾನಕ್ಕೆ ಶುಭವನ್ನು ಕರುಣಿಸಲಿದ್ದಾನೆ. ಆದರೆ ನಿಮ್ಮ ರಾಶಾಧಿಪತಿ ಶನಿದೇವನು ನಿಮ್ಮ ಕುಟುಂಬ ಹಾಗೂ ಧನಸ್ಥಾನದಲ್ಲಿ ಸಂಚರಿಸುತ್ತಿರುವುದರಿಂದ ನಿಮ್ಮ ಮಾತು ಮತ್ತು ಸಂಬಂಧಗಳಿಗೆ ಒಂದು ದೊಡ್ಡ ಅಗ್ನಿ ಪರೀಕ್ಷೆಯನ್ನು ಒಡ್ಡಲಿದ್ದಾನೆ. ಹಾಗಾದರೆ ಈ ಭದ್ರ ರಾಜಯೋಗ ನಿಮ್ಮನ್ನು ಯಾವ ರೀತಿ ಭಾಗ್ಯವನ್ನು ತಂದುಕೊಡುತ್ತದೆ? ಗುರುಬಲವು ನಿಮ್ಮ ಜೀವನದ ಯಾವ ಕ್ಷೇತ್ರವನ್ನು ಉತ್ತುಂಗಕ್ಕೇರಿಸುತ್ತದೆ? ಶನಿದೇವನು ನಿಮ್ಮ ಮುಂದಿಡುತ್ತಿರುವಂತಹ ಸವಾಲು ಯಾವುದು? ಅದನ್ನು ಜಯಿಸುವುದು ಹೇಗೆ? ನಿಮ್ಮ ವೃತ್ತಿ, ಹಣಕಾಸು, ಆರೋಗ್ಯ ಮತ್ತು ಸಂಬಂಧಗಳ ಸಂಪೂರ್ಣವಾದ ಚಿತ್ರಣವನ್ನು ತಿಳಿಯಲು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಒಂದು ಸಂದರ್ಭ ಇವರಿಗೆ ಬಹಳ ಸಂಚಾರವನ್ನು, ಗ್ರಹಗಳ ವಿಶೇಷವಾದ ಸಂಚಾರವು ಆತ್ಮಾವಲೋಕವನ್ನು ಮತ್ತು ನಿಮ್ಮ ರಾಶ್ಯಾಧಿಪತಿಯು ಉತ್ತಮ ದೃಷ್ಟಿಯ ಜೊತೆಗೆ ಗುರುವು ನಿಮ್ಮ ರಾಶಿಯಲ್ಲಿ ಪಂಚಮ ಉತ್ತಮ ತ್ರಿಕೋನ ರಾಜಸ್ಥಾನದಲ್ಲಿ ಇರೋದ್ರಿಂದ ಎಲ್ಲವೂ ಕೂಡ ಉತ್ತಮವಾಗ್ತಾ ಹೋಗುತ್ತೆ. ನೀವು ಅಂದುಕೊಂಡ ಕೆಲಸದಲ್ಲಿ ಅಪ್ರತಿಮವಾದ ಯಶಸ್ಸನ್ನು ಪಡ್ಕೊಳ್ತೀರಾ. ಬಹಳಷ್ಟು ಶುಭ ಯೋಗ ಮತ್ತು ಸೂರ್ಯನು ನಿಮ್ಮ ಭಾಗ್ಯಸ್ಥಾನದಲ್ಲಿ 9ನೇ ಮನೆಯಲ್ಲಿ ಇರೋದ್ರಿಂದ ಎಲ್ಲವೂ ಕೂಡ ಅತ್ಯುತ್ತಮವಾಗಿರುತ್ತೆ. ನಿಮ್ಮ ಅದೃಷ್ಟವನ್ನು ಬಲಪಡಿಸುತ್ತೆ. ಪ್ರೀತಿಯ ಕಾರಕ ಶುಕ್ರನು ನಿಮ್ಮ ಸಪ್ತಮ ಮತ್ತು ಅಷ್ಟಮ ಸ್ಥಾನದಲ್ಲಿ ಸಂಚರಿಸುತ್ತಿದ್ದಾನೆ. ಸಂಬಂಧಗಳಲ್ಲಿ ಮಿಶ್ರ ಫಲಿತಾಂಶವನ್ನು ನೀಡಲಿದ್ದಾನೆ. ರಾಹು ನಿಮ್ಮ ಮೂರನೇ ಮನೆಯಲ್ಲಿ ನಿಮಗೆ ಧೈರ್ಯವನ್ನು ನೀಡಿದರೆ, ಕೇತುವು ಭಾಗ್ಯಸ್ಥಾನದಲ್ಲಿ ಬುಧ ಮತ್ತು ಸೂರ್ಯರ ಜೊತೆ ಸೇರಿ ಕೆಲವು ಗೊಂದಲಗಳನ್ನು ಸೃಷ್ಟಿಸಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ, ಗ್ರಹಗಳು ಒಂದೆಡೆ ನಿಮ್ಮ ಅದೃಷ್ಟವನ್ನು ಸಿದ್ಧವಾಗಿಸಿದರೆ ಇನ್ನೊಂದು ಕಡೆ ನಿಮ್ಮ ವ್ಯಕ್ತಿತ್ವವನ್ನು ಪರೀಕ್ಷಿಸಲು ಕಾದಿದೆ. ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದ ಮೇಲೆ ಇದರ ಪ್ರಭಾವ ಹೇಗಿರುತ್ತದೆ ವಿವರವಾಗಿ ನೋಡೋಣ. ಮಕರ ರಾಶಿಯವರೇ, ಕೆಲಸವೇ ದೇವರು. ನಿಮ್ಮ ಸಮರ್ಪಣೆ ಮತ್ತು ಕಠಿಣ ಪರಿಶ್ರಮಕ್ಕೆ ಸರಿಸಾಟಿ ಇಲ್ಲ. ಈ ತಿಂಗಳು ನಿಮ್ಮ ಈ ಗುಣವೇ ಅತ್ಯುತ್ತಮ ಫಲಿತಾಂಶ ಸಿಗುವಂತೆ ಮಾಡುತ್ತೆ. ನೀವು ಉದ್ಯೋಗದಲ್ಲಿದ್ದರೆ ಸೆಪ್ಟೆಂಬರ್ ತಿಂಗಳ ಅಂದರೆ ಈ ಒಂದು 5, 6, 7, 8, 9, 10, 11ನೇ ತಾರೀಕಿನವರೆಗೂ ಕೂಡ ಎಲ್ಲ ವಿಶೇಷವಾಗಿ ಸಾಗ್ತಾ ಹೋಗುತ್ತೆ. ನಿಮ್ಮ ಕೆಲಸ ಕಾರ್ಯದಲ್ಲಿ ವಿಶೇಷವಾದ ಯಶಸ್ಸು. ಈ ಒಂದು ಸಂದರ್ಭದಲ್ಲಿ ಚಂದ್ರಗ್ರಹಣ ಹುಣ್ಣಿಮೆ ಕೂಡ ಇರೋದ್ರಿಂದ ನಿಮ್ಮ ರಾಶಿಗಳ ಮೇಲೆ ವಿಶೇಷವಾದ ಶಕ್ತಿ ಪರಿಚಲನೆ ಸಿಗ್ತಾ ಹೋಗುತ್ತೆ. ನಿಮಗೆ ಅತ್ಯಂತ ಅನುಕೂಲಕರವಾಗಿರುವಂತಹ ಭಾಗ್ಯಸ್ಥಾನದಲ್ಲಿ ಸೂರ್ಯ ಮತ್ತು ಬುಧರ ಸಂಯೋಗವು ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಗೌರವವನ್ನು ಹೆಚ್ಚಿಸಲಿದೆ. ನಿಮ್ಮ ಕಾರ್ಯತಂತ್ರಗಳು ಮತ್ತು ಯೋಜನೆಗಳು ನಿಮ್ಮ ಮೇಲಾಧಿಕಾರಿಗಳ ಗಮನ ಸೆಳೆಯುತ್ತೆ. ಬಹುದಿನಗಳಿಂದ ಕಾಯುತ್ತಿದ್ದಂತಹ ಜವಾಬ್ದಾರಿಯುತ ಹುದ್ದೆ ಒಂದು ನಿಮಗೆ ಸಿಗುತ್ತೆ. ಇನ್ನು ವಿಶೇಷವಾದ ಪ್ರಾಜೆಕ್ಟ್ಗಳು ನಿಮ್ಮ ಕೈ ಸೇರಲಿದೆ. ಬೋಧನೆ, ಸಲಹೆ ಅಥವಾ ಬ್ಯಾಂಕಿಂಗ್, ಅಕೌಂಟಿಂಗ್ ಕೆಲಸ ಮಾಡ್ತಾ ಇರುವಂಥವರಿಗೆ ವಿಶೇಷವಾದ ಸಂದರ್ಭ ಇದಾಗಿದ್ದು, ಬುಧನ ಭದ್ರರಾಜಯೋಗವು ವಿಶೇಷವಾದ ಯಶಸ್ಸನ್ನು ತಂದುಕೊಡಲಿದೆ. ನಿಮ್ಮ ಸಂವಹನ ಕೌಶಲ್ಯ, ವಿಶ್ಲೇಷಣಾತ್ಮಕ ಬುದ್ಧಿವಂತಿಕೆಯಿಂದ ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಸರ್ಕಾರಿ ಉದ್ಯೋಗದಲ್ಲಿರುವಂಥವರಿಗೆ ಅಥವಾ ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನ ಮಾಡ್ತಿರುವಂಥವರಿಗೆ ಸೂರ್ಯನ ಅನುಗ್ರಹದಿಂದ ಶುಭ ಸುದ್ದಿ ಕೇಳಿಬರುತ್ತೆ. ಇನ್ನು ಯಾವುದೇ ವ್ಯಾಪಾರ ವ್ಯವಹಾರ ಮಾಡಿದ್ರೂ ಕೂಡ ಹೆಚ್ಚಿನ ಒಂದು ಲಾಭವನ್ನು ಕಂಡುಕೊಳ್ತೀರಾ. ಯಾವುದೇ ಒಂದು ಕೆಲಸವನ್ನು ನನ್ನ ಕೈಲಿ ಆಗೋದಿಲ್ಲ ಅನ್ನುವಂಥ ಮಾತು ನಿಮ್ಮ ಬಾಯಲ್ಲಿ ಬರೋದಿಲ್ಲ. ಎಷ್ಟು ಕಷ್ಟಕರವಾದ ಕೆಲಸ ಕೊಟ್ಟರು ಕೂಡ ನೀರು ಕುಡಿದಷ್ಟೇ ಸುಲಭವಾಗಿ ಮಾಡುವಂತಹ ಚಾಣಾಕ್ಷತನ ನಿಮ್ಮ ಹತ್ರ ಇರುತ್ತೆ. ಯಾವುದೇ ಒಂದು ತೊಂದರೆಗಳನ್ನ ಬಂದರೂ ಕೂಡ ನಿಭಾಯಿಸುವಂತಹ ಶಕ್ತಿ, ಧೈರ್ಯ ನಿಮ್ಮಲ್ಲಿರೋದ್ರಿಂದ ನೀವು ಬಹಳಷ್ಟು ಉತ್ತಮವಾದ ಎತ್ತರಕ್ಕೆ ಸಾಗ್ತೀರಾ. ನಿಮ್ಮ ಸಂಪೂರ್ಣ ಕನಸುಗಳು ನನಸಾಗುತ್ತೆ. ನೀವು ಪಟ್ಟಂತಹ ಕಷ್ಟ ಎಲ್ಲ ದೂರ ಆಗುತ್ತೆ. ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಹಲವಾರು ವರ್ಷಗಳಿಂದ ಒಂದು ಮನೆ ಮಾಡ್ಕೊಳ್ಬೇಕು, ಒಡವೆ ಖರೀದಿ ಮಾಡಬೇಕು, ವಾಹನವನ್ನು ತೆಗೆದುಕೊಳ್ಬೇಕು, ನೆಮ್ಮದಿಯಾದ ಜೀವನವನ್ನು ಮಾಡಬೇಕು ಅನ್ನುವಂತಹ ಆಸೆ ಕನಸುಗಳು ಈಗ ಸಂಪೂರ್ಣವಾಗಿ ನನಸಾಗುವಂತಹ ಸಂದರ್ಭವಾಗಿದೆ. ಈ ಒಂದು ಸೆಪ್ಟೆಂಬರ್ ತಿಂಗಳು ಮಹಾಯೋಗಗಳು ಹಾಗೂ ವಿಶೇಷವಾದ ಹಬ್ಬಗಳು, ಎಲ್ಲ ರೀತಿಯ ಒಂದು ಗ್ರಹಗಳ ಚಲನೆಗಳು ನಿಮ್ಮ ಪರವಾಗಿ ನಿಂತು ನಿಮ್ಮ ಕೆಲಸಗಳನ್ನು ಮುಂದುವರಿಸುತ್ತಾ ಹೋಗುತ್ತೆ. ಯಾವುದಕ್ಕೂ ಕೂಡ ಹೆದರುವ ಅವಶ್ಯಕತೆ ಇರೋದಿಲ್ಲ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವಾಗ ಬುದ್ಧಿವಂತಿಕೆಯಿಂದ ಮುನ್ನಡೆಯಬೇಕು. ಶನಿದೇವನು ನಿಮ್ಮ ಧನ ಮತ್ತು ಹಣಕಾಸಿನ ವಿಚಾರದಲ್ಲಿ ವಿಶೇಷವಾದ ಲಾಭವನ್ನು ತಂದುಕೊಡುತ್ತಾನೆ, ಸ್ಥಿರತೆಯನ್ನು ತಂದುಕೊಡುತ್ತಾನೆ. ಬೆಳವಣಿಗೆಯು ನಿಧಾನಗತಿಯಲ್ಲಿ ಸಾಗಬಹುದು, ಆದರೆ ಪಾಲುದಾರಿಕೆ ವ್ಯವಹಾರದಲ್ಲಿ ವಿಶೇಷವಾಗಿ ನಿಮ್ಮ ಮಾತು ಮತ್ತು ನಿರ್ಧಾರಗಳು ಬಹಳ ಮುಖ್ಯವಾಗುತ್ತವೆ.
ಗುರುಬಲವು ನಿಮ್ಮ ಪಂಚಮ ಸ್ಥಾನದಲ್ಲಿರುವುದರಿಂದ ಷೇರು ಮಾರುಕಟ್ಟೆ, ಶಿಕ್ಷಣ ಸಂಸ್ಥೆಗಳಲ್ಲಿ ವಿಶೇಷವಾಗಿ ಲಾಭವನ್ನು ನಿರೀಕ್ಷಿಸಬಹುದು. ಹೊಸ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರಲು ಇದು ಅತ್ಯುತ್ತಮ ಸಮಯ. ಆದರೆ ಯಾವುದೇ ಹೊಸ ಒಪ್ಪಂದಕ್ಕೆ ಸಹಿ ಹಾಕುವ ಮುನ್ನ ಅಥವಾ ದೊಡ್ಡ ಮಟ್ಟದ ಬಂಡವಾಳ ಹೂಡಿಕೆ ಮಾಡುವ ಮುನ್ನ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ. ನಿಮ್ಮ ತಂದೆ ಅಥವಾ ತಾಯಿಯ ಸಮಾನರಾದಂತಹ ಸಲಹೆಯನ್ನು ಪಡೆಯುವುದು ಉತ್ತಮ. ನಿಮ್ಮ ವ್ಯವಹಾರಕ್ಕೆ ಇದು ದಾರಿದೀಪವಾಗುತ್ತದೆ. ಇನ್ನು ವೃತ್ತಿ ಕ್ಷೇತ್ರದಲ್ಲಿರುವಂಥವರಿಗೆ ಒಂದು ವಿಶೇಷ ಎಚ್ಚರಿಕೆ ಏನಂದರೆ, ನೀವು ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಆತುರವನ್ನು ಪಡಬೇಡಿ. ನಿಧಾನವಾಗಿ ನೀವು ಆತುರ ಇಲ್ಲದೇ ಎಲ್ಲ ಕೆಲಸವನ್ನು ಮುಗಿಸಿ. ಇದರಿಂದ ನಿಮ್ಮ ಅದೃಷ್ಟ ದೊಡ್ಡದಾಗ್ತಾ ಹೋಗುತ್ತೆ. ಯಾವುದೇ ಒಂದು ಲಾಭಸ್ಥಾನ, ಭಾಗ್ಯಸ್ಥಾನದಲ್ಲಿ ನಿಮಗೆ ಶಕ್ತಿಯನ್ನು ಕೊಟ್ಟರೂ ಕೂಡ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗ್ತಿಲ್ವೇನೋ ಎಂಬ ನಿರಾಸೆ ಕಾಡಬಹುದು. ಆದರೆ ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಸಣ್ಣ ಪುಟ್ಟ ತಪ್ಪು ತಿಳುವಳಿಕೆಯನ್ನು ಉಂಟು ಮಾಡಬಹುದು. ಇಂತಹ ಸಮಯದಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಳದೆ ನಿಮ್ಮ ಕೆಲಸದ ಮೇಲೆ ನೀವು ಗಮನವನ್ನು ಕೊಡಬೇಕು. ಇದು ಬಹಳ ಮುಖ್ಯವಾಗಿರುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ನಿಮಗೆ ಮಿಶ್ರ ಫಲಿತಾಂಶ ತಂದುಕೊಡುತ್ತೆ. ಒಂದು ಕಡೆ ಗುರುಬಲದಿಂದಾಗಿ ಆದಾಯದ ಹೊಸ ದಾರಿಗಳು ತೆರೆದುಕೊಂಡ್ರೆ, ಇನ್ನೊಂದು ಕಡೆ ಶನಿಯ ಪ್ರಭಾವದಿಂದಾಗಿ ಅನಿರೀಕ್ಷಿತ ಖರ್ಚುಗಳು ಎದುರಾಗಬಹುದು. ಶನಿಯು ನಿಮ್ಮ ಧನಸ್ಥಾನದಲ್ಲಿರೋದ್ರಿಂದ ಹಣದ ಹರಿವು ಸ್ಥಿರವಾಗಿರುತ್ತೆ. ಆದರೆ ಉಳಿತಾಯ ಮಾಡುವುದು ಸ್ವಲ್ಪ ಕಷ್ಟಕರ ಆಗ್ಬೋದು. ಕುಟುಂಬದಲ್ಲಿ ಆರೋಗ್ಯ, ಮನೆ ದುರಸ್ತಿ ಅಥವಾ ಶುಭ ಕಾರ್ಯಗಳಿಗಾಗಿ ನೀವು ಹಣವನ್ನು ಖರ್ಚು ಮಾಡಬೇಕಾಗಿ ಬರುತ್ತೆ. 7.5 ವರ್ಷ ಶನಿಯ ಕೊನೆಯ ಘಟ್ಟ ಈ ಒಂದು ಈಗ ತಾನೇ ಮುಗಿದಿದೆ. ಹಳೆಯ ಸಾಲಗಳನ್ನು ತೀರಿಸಲು ಅಥವಾ ಹಳೆಯ ಹೂಡಿಕೆಗಳನ್ನು ಸರಿಪಡಿಸಲು ಇದು ಸೂಕ್ತವಾದ ಸಮಯ. ಗುರುವು ನಿಮಗೆ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಎಲ್ಲ ರೀತಿಯ ತೊಂದರೆಗಳು ದೂರವಾಗಿ ಆರೋಗ್ಯವೇ ಭಾಗ್ಯ ಅನ್ನುವಂತೆ ಈ ಒಂದು ತಿಂಗಳು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬಂದರೂ ಕೂಡ ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ ಆರೋಗ್ಯಕ್ಕೆ ಪರಿಹಾರವನ್ನು ಪಡೆದುಕೊಳ್ಳೋದು ಅತ್ಯುತ್ತಮ ಅಂತ ಹೇಳಬಹುದು. ಇನ್ನು ಗುರುಬಲವು ಉತ್ತಮವಾಗಿರೋದ್ರಿಂದ ಯಾವುದೇ ಆರೋಗ್ಯ ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಸರಿಯಾದ ಚಿಕಿತ್ಸೆ ಮತ್ತು ವೈದ್ಯರು ಸಿಗ್ತಾ ಹೋಗ್ತಾರೆ. ನಿಮ್ಮ ಜೀವನ ಶೈಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತಂದುಕೊಳ್ಳಲು ಇದು ಅತ್ಯುತ್ತಮ ಸಮಯ. ಪ್ರತಿದಿನ ಕನಿಷ್ಠ 30 ನಿಮಿಷಗಳ ಕಾಲ ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡುವುದು, ನಿಮ್ಮ ದೈಹಿಕ ವ್ಯಾಯಾಮ ಮಾಡುವುದು ಅತ್ಯುತ್ತಮ. ನಿಮ್ಮನ್ನು ದೈಹಿಕವಾಗಿ, ಮಾನಸಿಕವಾಗಿ ಸದೃಢ ಮಾಡ್ತಾ ಹೋಗುತ್ತೆ. ಇನ್ನು ಮಾನಸಿಕ ಒತ್ತಡ ಕಡಿಮೆ ಮಾಡುತ್ತೆ. ಪೌಷ್ಟಿಕಾಂಶ ಇರುವಂತಹ ಆಹಾರವನ್ನು ಸೇವನೆ ಮಾಡಿ. ಅನಾರೋಗ್ಯದಿಂದ ದೂರ ಇರೋದು ಒಳ್ಳೆಯದು. ಶಿಸ್ತುಬದ್ಧ ಸ್ವಭಾವವನ್ನು ನಿಮ್ಮ ಆರೋಗ್ಯದ ವಿಚಾರದಲ್ಲೂ ಪಾಲಿಸಿದ್ರೆ ನಿಮ್ಮ ಜೀವನ ಅತ್ಯುತ್ತಮವಾಗಿರುತ್ತೆ. ಇನ್ನು ಪ್ರೀತಿ, ಪ್ರೇಮ, ಕುಟುಂಬ ಸಂಬಂಧಗಳಲ್ಲಿ ಎಲ್ಲವೂ ಕೂಡ ಅದ್ಭುತವಾಗಿರುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮನ್ನು ಕೂಡ ತುಂಬ ಪ್ರೀತಿ ಮಾಡ್ತಾರೆ. ನೀವು ಹೇಳಿದಂತಹ ಮಾತಿಗೆ ಬೆಲೆ ಸಿಗ್ತಾ ಹೋಗುತ್ತೆ. ನಿಮ್ಮ ಮಾತು ಕಠಿಣವಾಗಿ, ನೇರವಾಗಿ ಇದ್ರೂ ಕೂಡ ಕೆಲವೊಮ್ಮೆ ಭಾವನಾತ್ಮಕವಾಗಿ ಹೊರಬಂದ್ಬಿಡುತ್ತೆ. ನಿಮ್ಮ ಉದ್ದೇಶ ಒಳ್ಳೆಯದೇ ಆಗಿದ್ರೂ ಕೂಡ ನೀವು ಮಾತನಾಡುವ ರೀತಿ ನಿಮ್ಮ ಆಪ್ತರ ಮನಸ್ಸಿಗೆ ನೋವನ್ನು ಉಂಟು ಮಾಡಬಹುದು. ಇದು ನಿಮ್ಮ ಜೀವನ ಸಂಗಾತಿ, ತಂದೆ ತಾಯಿ ಅಥವಾ ಮಕ್ಕಳೊಡನೆ ಅನಗತ್ಯವಾದ ವಿವಾದಗಳು ಒಂದು ಬರುವಂತಹ ಸಾಧ್ಯತೆ ಇರೋದ್ರಿಂದ ಪ್ರೀತಿಯಲ್ಲಿರುವಂತಹ ಜೋಡಿಗಳು ಪರಸ್ಪರ ಭಾವನೆಗಳಿಗೆ ಗೌರವ ನೀಡುವುದು ಉತ್ತಮ.
ಇನ್ನು ಯಾವುದೇ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕೆ ನೀವು ಸಂಗಾತಿಯೊಂದಿಗೆ ಸಮಯವನ್ನು ಕೊಡೋದು ಅತ್ಯುತ್ತಮ ಅಂತ ಹೇಳಬಹುದು. ನಿಮ್ಮ ಅಭಿಪ್ರಾಯಗಳನ್ನು ಅವ್ರಿಗೆ ಹೇರಬೇಡಿ. ಯಾವುದೇ ಒಂದು ತೊಂದರೆ ಅಥವಾ ಪ್ರೀತಿನೇ ಆಗಲಿ ತೊಂದರೆನೇ ಕೊಡ್ದೇನೆ ಎಲ್ಲವನ್ನ ಪ್ರೀತಿಸುವಂತಹ ಜವಾಬ್ದಾರಿ ಇಬ್ಬರ ಮೇಲೂ ಇರುತ್ತೆ. ಇನ್ನು ಉತ್ತಮವಾದ ಜೀವನವನ್ನು ಕಟ್ಟಿಕೊಳ್ಳುವಂತಹ ಕನಸು ನನಸಾಗ್ತಾ ಹೋಗುತ್ತೆ. ನಿಮಗೆ ಬರುವಂತಹ ಎಲ್ಲ ರೀತಿಯ ವ್ಯವಹಾರ ತೊಂದರೆಗಳು, ಮಾತಿನಲ್ಲಿ ತೊಂದರೆಗಳು ದೂರವಾಗೋಕೆ ಈ ಒಂದು ಸಣ್ಣ ಪುಟ್ಟ ಪರಿಹಾರವನ್ನು ಅನುಸರಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಯಾವುದೇ ಒಂದು ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಮುಂದುವರೆದರೆ ಉತ್ತಮ. ನೀವು ಗಂಭೀರ ಸ್ವಭಾವವನ್ನು ಕೆಲವೊಮ್ಮೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುವಂತೆ ಮಾಡುತ್ತೆ. ಆದ್ದರಿಂದ ಸ್ವಲ್ಪ ಮುಕ್ತವಾಗಿ ಬೆರೆಯಲು ಪ್ರಯತ್ನ ಮಾಡಬೇಕು. ವಿದ್ಯಾರ್ಥಿಗಳಿಗೂ ಈ ಸಂದರ್ಭದಲ್ಲಿ ಜ್ಞಾಪಕ ಶಕ್ತಿ ಸಕಾರಾತ್ಮಕವಾಗಿ ಹೆಚ್ಚಿಗೆ ಆಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆಯುವಂತಹ ವಿದ್ಯಾರ್ಥಿಗಳಿಗೆ ನಿರೀಕ್ಷೆಗೂ ಮೀರಿದ ಯಶಸ್ಸನ್ನು ಕಂಡುಕೊಳ್ಬಹುದು. ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ಪ್ರತಿಫಲವನ್ನು ಗಳಿಸ್ಕೊಳ್ತೀರಾ. ಎಲ್ಲ ರೀತಿಯ ಸರ್ವ ಸಮಸ್ಯೆಗಳು ಈ ಸಂದರ್ಭದಲ್ಲಿ ದೂರವಾಗಿ ನಿಮ್ಮ ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯುತ್ತೆ. ಇಲ್ಲಿಯವರೆಗೂ ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳ ಭವಿಷ್ಯವನ್ನು ನೋಡಿದ್ವಿ. ಈಗ ಯಾವುದು ಪ್ರಮುಖ ಸವಾಲು ಅಂತ ನೋಡೋದಾದರೆ, ಎಲ್ಲ ರೀತಿಯ ತೊಂದರೆಗಳು ಒಂದರ ಮೇಲೆ ಒಂದು ಬಂದರೂ ಕೂಡ ಪ್ರತಿಯೊಂದು ಸತ್ಯವನ್ನು ಪ್ರಿಯವಾಗಿ ಹೇಳಲು ಸಾಧ್ಯವಾಗುತ್ತೆ. ನಿಮ್ಮ ನೇರ ನುಡಿಗಳು ನಿಮ್ಮ ಕುಟುಂಬದವರು ನಿಮ್ಮಿಂದ ದೂರ ಮಾಡುವಂತೆ ಮಾಡಬಹುದು. ವರ್ಷಗಳಿಂದ ನೀವು ಕಾಪಾಡಿಕೊಂಡು ಬಂದಂತಹ ಸಂಬಂಧದಲ್ಲಿ ಬಿರುಕು ಮೂಡುತ್ತೆ. ಒಂದೇ ಒಂದು ಮಾತು ಕಾರಣ ಆಗ್ಬೋದು. ಚಿಂತಿಸಬೇಡಿ, ಇದಕ್ಕೆ ಒಂದು ಪರಿಹಾರ ಕೂಡ ಇದೆ. ನಿಮ್ಮ ಮನೆಯ ಬಳಿ ಇರುವಂತಹ ಶನಿದೇವರ ದೇವಸ್ಥಾನಕ್ಕೆ ಹೋಗಬೇಕು. ಶನಿದೇವರನ್ನ ನೀವು ಬೇಡ್ಕೊಳ್ಬೇಕು. ಮತ್ತು ಮನೆಯಲ್ಲೇ ಕೂತು ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು ಜಪಿಸಬೇಕು. ಇದರಿಂದ ನಿಮಗೆ ಬರುವಂತಹ ಕಠಿಣವಾದ ಮಾತು ಸೌಮ್ಯವಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ತೊಂದರೆಗಳು ದೂರ ಆಗುತ್ತೆ. ಪ್ರತಿ ಗುರುವಾರ ನಿಮ್ಮ ಹಿರಿಯರಿಗೆ, ನಿಮ್ಮ ಮನೆಯಲ್ಲಿರುವಂಥ ತಂದೆ ತಾಯಿಯರ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡಿಕೊಳ್ಬೇಕು. ಅವರ ಆಶೀರ್ವಾದವನ್ನು ಪಡಿಬೇಕು. ಇದು ಗುರುಬಲವನ್ನು ಹೆಚ್ಚಿಸಿ ಕುಟುಂಬದಲ್ಲಿ ಪ್ರೀತಿ ಮತ್ತು ತಿಳುವಳಿಕೆಯನ್ನು ವೃದ್ಧಿ ಮಾಡುತ್ತೆ. ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಭೇಟಿ ನೀಡಿ ಹನುಮಾನ್ಗೆ ನೀವು ಪೂಜೆಯನ್ನು ಸಲ್ಲಿಸಬೇಕು. ಆಂಜನೇಯನ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಅಷ್ಟೇ ಅಲ್ಲದೆ ಕನಕಧಾರ ಸ್ತೋತ್ರ ಮತ್ತು ವಿಷ್ಣು ಸಹಸ್ರನಾಮವನ್ನು ಪ್ರತಿದಿನ ಕೇಳೋದ್ರಿಂದ ನಿಮಗೆ ಹಣಕಾಸಿನ ಸಮಸ್ಯೆಗಳು ಬರೋದಿಲ್ಲ. ಶಕ್ತಿ ಮತ್ತು ರಾಶಿಯೋಗ ವೃದ್ಧಿ ಆಗ್ತಾ ಹೋಗುತ್ತೆ. ವೃತ್ತಿ ಮತ್ತು ಜ್ಞಾನದಲ್ಲಿ ಈ ರಾಶಿಯವರು ಹೆಚ್ಚಿನ ಒಂದು ವಿಶೇಷವಾದ ಮನ್ನಣೆಯನ್ನು ಪಡ್ಕೊಂಡಿರ್ತಾರೆ. ಎಲ್ಲ ಕಷ್ಟಗಳಿಂದ ಪಾರು ಮಾಡುವಂತಹ ಶಕ್ತಿ ದೇವತೆ ನಿಮ್ಮ ಬೆನ್ನಗಾವಲಾಗಿ ನಿಂತು ಕಾಪಾಡ್ತಾರೆ. ಅತಿ ದೊಡ್ಡ ಆಸ್ತಿಯೂ ಆಗಬಹುದು. ಶತ್ರುಗಳು ದೂರ ಆಗ್ತಾರೆ. ವಿವೇಕದಿಂದ ಮಾತನಾಡಿ ತಾಳ್ಮೆಯಿಂದ ವರ್ತಿಸಿದರೆ ನೀವು ಸಂಬಂಧಗಳನ್ನು ಉಳಿಸಿಕೊಳ್ಳುವುದಲ್ಲದೆ ಈ ತಿಂಗಳು ನಿಮ್ಮ ಜೀವನದ ಅತ್ಯಂತ ಯಶಸ್ವಿ ತಿಂಗಳಲ್ಲಿ ಒಂದನ್ನಾಗಿ ಪರಿವರ್ತಿಸಬಹುದು. ನಿಮ್ಮ ಪರಿಶ್ರಮ, ಶಿಸ್ತು ಮತ್ತು ಗ್ರಹಗಳ ಆಶೀರ್ವಾದ ಒಂದಾದಾಗ ಯಶಸ್ಸು ನಿಮ್ಮ ಪಾದದಲ್ಲಿ ಕೂರುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಸರ್ವೇ ಜನ ಸುಖಿನೋ ಭವಂತು. ಮಕರ ರಾಶಿಯವರ ಭವಿಷ್ಯ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.